ಸ್ನೇಹಿತರೆ ನಮಸ್ತೆ, ಅಭಿಷೇಕ್ ಗೌಡ. ಇವತ್ತು ದೆಹಲಿಯ ಕುತುಬ್ ಮಿನಾರಲ್ಲಿದ್ದೀನಿ. ನಿಮ್ಗೊಂದಷ್ಟು ವಿಗ್ರಹಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಮೇ ಬಿ ಇದು ಚೋಳರು ಕಾಲದ್ದು ಅನ್ಸುತ್ತೆ ನೋಡಿ. ಇಸ್ಲಾಮಲ್ಲಿ ವಿಗ್ರಹ ಆರಾಧನೆ ಇಲ್ಲ, ಆದರೆ ಕುತುಬ್ ಮಿನಾರ್ ಅಲ್ಲಿ ಕಟ್ಟಿರುವಂತಹ ಕಟ್ಟಡದ ಏನ್ ಮಿನಾರ್ ಇದೆ, ಆ ಮಿನಾರ್ಗೆ ಬಳಸಿರುವಂತಹ ಕಲ್ಲಲ್ಲೇ ಇಲ್ಲೂ ವಿಗ್ರಹಗಳನ್ನ ಮಾಡಿದ್ದಾರೆ ನೋಡಿ. ಇದು ಸಹ ನೋಡ್ತಾ ಇರ್ಬೋದು, ಇಲ್ಲೂ ಸಹ ನೋಡ್ತಾ ಇರ್ಬೋದು. ಈ ನಮ್ಮ ಬೇಲೂರು ಹಳೆಬೀಡಿಗೆ ಹೋದ್ರೆ ಶಿಲಾ ಬಾಲಕಿಯರ ಫೋಟೋಗಳನ್ನ ಕೆತ್ತನೆ ಮಾಡಿರ್ತಾರೆ, ಆ ತರ ಇದೆ ಇದು. ಮತ್ತೆ ಇಲ್ಲಿ ನೋಡಬಹುದು ಗಣೇಶನ ವಿಗ್ರಹ ಇದೆ. ಈ ಕುತುಬ್ ಮಿನಾರು ಯುನೆಸ್ಕೋ ಪಟ್ಟಿಗೆ ಸೇರಿದೆ, ವಿಶ್ವದ ಪಾರಂಪರಿಕ ಪಟ್ಟಿಗೆ ಸೇರಿದೆ ಈ ಕುತುಬ್ ಮಿನಾರು. ತುಂಬಾ ಸಾರ್ವಜನಿಕರೆಲ್ಲ ಬರ್ತಾ ಇರ್ತಾರೆ. ಸಾರ್ವಜನಿಕರಿಗೆ ಇತಿಹಾಸವನ್ನ ತೆರೆದಿಡುವಂತಹದ್ದನ್ನ ಸರ್ಕಾರ ಮಾಡಬೇಕು, ಮತ್ತೆ ಈ ಇತಿಹಾಸ ತಜ್ಞರು ಸಹ ಮಾಡಬೇಕು. ಕುತುಬ್ ಮಿನಾರ್ಗೂ ಮತ್ತೆ ಹಿಂದೂ ಧರ್ಮಕ್ಕೂ ಏನ್ ಸಂಬಂಧ? ಕುತುಬ್ ಮಿನಾರಲ್ಲಿ ಹಿಂದೂ ದೇವರುಗಳಿಗೂ ಏನ್ ಸಂಬಂಧ? ಕುತುಬ್ ಮಿನಾರ್ನ ಕಟ್ಟಿದವ್ರು ಯಾರು? ಇಲ್ಲಿ ಹಿಂದೂ ದೇವರ ವಿಗ್ರಹಗಳು ಬರೋದಕ್ಕೆ ಕಾರಣ ಏನು? ಇಲ್ಲಿ ಮೊದಲು ದೇವಸ್ಥಾನ ಇತ್ತ ಅಥವಾ ಮಿನಾರೆ ಇತ್ತ? ತುಂಬಾ ಜನಕ್ಕೆ ತುಂಬಾ ಪ್ರಶ್ನೆಗಳು ಬರ್ತಾ ಇರುತ್ತೆ. ಅದಕ್ಕೆ ಇತಿಹಾಸ ತಜ್ಞರಾಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಮತ್ತೆ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಆಗಿರ್ಬೋದು, ಇವೆಲ್ಲವೂ ಸಹ ಇದ್ರ ಬಗ್ಗೆ, ಇದು ಯಾರಿಗೆ ಸೇರಿದ್ದು, ಯಾರು ಕಟ್ಟದ್ದು, ಇಲ್ಲಿ ಹಿಂದೂ ದೇವರ ವಿಗ್ರಹ ಹೇಗ್ ಬಂತು ಎಂಬುದನ್ನ ಸಾರ್ವಜನಿಕವಾಗಿ ತಿಳಿ ಹೇಳಿದ್ರೆ ಮತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಟ್ರೆ ತುಂಬಾ ಖುಷಿ ಆಗುತ್ತೆ.